ನೀವು ಈಗ ನನ್ನ ಆಡಿಯೋಬುಕ್‌ಗಳನ್ನು ಎರವಲು ಪಡೆಯಬಹುದು. ಸ್ನೇಹಿತರೇ, ನನ್ನ ಬಳಿ ಒಂದು ಅದ್ಭುತ ಸುದ್ದಿ ಇದೆ. ನಾನು ಒಂದು ಆಡಿಯೋಬುಕ್ ಲೆಂಡಿಂಗ್ ಲೈಬ್ರರಿಯನ್ನು ಸ್ಥಾಪಿಸಿದ್ದೇನೆ. ಈ ಲೈಬ್ರರಿಯಿಂದ ನನ್ನ ಕೆಲವು ಆಡಿಯೋಬುಕ್‌ಗಳನ್ನು ನೀವು ಕೈಗೆಟುಕುವ ಬೆಲೆಯಲ್ಲಿ ಎರವಲು ಪಡೆಯಬಹುದು. ಇನ್ನು ಮುಂದೆ ಮಾಸಿಕ ಚಂದಾದಾರಿಕೆಗಳಿಲ್ಲ, ಕಾಯುವ ಸಾಲುಗಳಿಲ್ಲ, ಭೌಗೋಳಿಕ ನಿರ್ಬಂಧಗಳಿಲ್ಲ. ನೀವು ಯಾವುದೇ ಸಮಯದಲ್ಲಿ ಜಗತ್ತಿನ ಎಲ್ಲಿಂದಲಾದರೂ ಒಂದು ಕಪ್ ಕಾಫಿಯ ಬೆಲೆಗೆ ಪುಸ್ತಕಗಳನ್ನು ಎರವಲು ಪಡೆಯಬಹುದು ಮತ್ತು ನಿಮ್ಮ ಮನೆಯ ಸೌಕರ್ಯದಲ್ಲಿ ಆಲಿಸಬಹುದು. ಇನ್ನೂ ಇದೆ. ಇಲ್ಲಿಯವರೆಗೆ ನನ್ನ ಪುಸ್ತಕಗಳ ಇಂಗ್ಲಿಷ್ ಆವೃತ್ತಿಗಳು ಮಾತ್ರ ಲಭ್ಯವಿದ್ದವು. ಆದರೆ ಈಗ ನೀವು ಇಂಗ್ಲಿಷ್, ಸ್ಪ್ಯಾನಿಷ್, ಜರ್ಮನ್, ಹಿಂದಿ, ತೆಲುಗು ಮತ್ತು ಕನ್ನಡ ಆವೃತ್ತಿಗಳನ್ನು ಸಹ ಕೇಳಬಹುದು. ನಾನು ಪ್ರಪಂಚದಾದ್ಯಂತ ಸಾಧ್ಯವಾದಷ್ಟು ಜನರನ್ನು ತಲುಪಲು ಪ್ರಯತ್ನಿಸಿದ್ದೇನೆ. ನಿಮ್ಮ ನಿರ್ದಿಷ್ಟ ಭಾಷೆಯಲ್ಲಿ ಕೇಳಬೇಕಾದರೆ, ದಯವಿಟ್ಟು ನನ್ನ ಬ್ಲಾಗ್‌ನಲ್ಲಿ ಕಾಮೆಂಟ್ ಬರೆಯುವ ಮೂಲಕ ನನಗೆ ತಿಳಿಸಿ. ನಿಮಗೆ ಅದನ್ನು ಲಭ್ಯವಾಗುವಂತೆ ಮಾಡಲು ನಾನು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇನೆ. ಪುಸ್ತಕಗಳನ್ನು ನೋಡಲು https://timeurl.com/mylibrary1234 ಲಿಂಕ್ಗೆ ಭೇಟಿ ನೀಡಿ. ಅಥವಾ ನೀವು ನನ್ನ ಬ್ಲಾಗ್ ಓದುತ್ತಿದ್ದರೆ, ಬ್ಲಾಗ್‌ನ ಮೇಲ್ಭಾಗದಲ್ಲಿರುವ Dr. King's Lending Library tab ಅನ್ನು ಕ್ಲಿಕ್ ಮಾಡಿ. ನೀವು ಡೆಸ್ಕ್‌ಟಾಪ್‌ನಲ್ಲಿ ವೀಕ್ಷಿಸುತ್ತಿದ್ದರೆ, ಬ್ಲಾಗ್‌ನ ಬಲಭಾಗದಲ್ಲಿ ಅದೇ ಟ್ಯಾಬ್ ಅನ್ನು ನೀವು ಕಾಣಬಹುದು. ವಾಸ್ತವವಾಗಿ ಈ ಸಮಯದಲ್ಲಿ ಎರಡು ಗ್ರಂಥಾಲಯಗಳಿವೆ. ನೀವು ಎಲ್ಲಿದ್ದೀರಿ ಎಂಬುದರ ಆಧಾರದ ಮೇಲೆ ನಿಮ್ಮನ್ನು ಅಂತಾರಾಷ್ಟ್ರೀಯ ಗ್ರಂಥಾಲಯ ಅಥವಾ ಭಾರತೀಯ ಗ್ರಂಥಾಲಯಕ್ಕೆ ಕರೆದೊಯ್ಯಲಾಗುತ್ತದೆ. ಅಂತಾರಾಷ್ಟ್ರೀಯ ಗ್ರಂಥಾಲಯವು ಇಂಗ್ಲಿಷ್, ಸ್ಪ್ಯಾನಿಷ್ ಮತ್ತು ಜರ್ಮನ್ ಪುಸ್ತಕಗಳನ್ನು ಹೊಂದಿದೆ. ಆದರೆ ಭಾರತೀಯ ಗ್ರಂಥಾಲಯವು ಇಂಗ್ಲಿಷ್ ಪುಸ್ತಕಗಳ ಜೊತೆಗೆ ಹಿಂದಿ, ತೆಲುಗು ಮತ್ತು ಕನ್ನಡ ಪುಸ್ತಕಗಳನ್ನು ಹೊಂದಿದೆ. ಈ ಸಮಯದಲ್ಲಿ ನನ್ನ ಪುಸ್ತಕಗಳ ಸಣ್ಣ ಭಾಗ ಮಾತ್ರ ಲಭ್ಯವಿದೆ. ನಾನು ಕ್ರಮೇಣ ಹೆಚ್ಚಿನದನ್ನು ಸೇರಿಸುತ್ತೇನೆ. ಆದ್ಯತೆಯ ಮೇಲೆ ನಿರ್ದಿಷ್ಟ ಪುಸ್ತಕವನ್ನು ಸೇರಿಸಲು ನೀವು ನನ್ನನ್ನು ವಿನಂತಿಸಬಹುದು. ದಯವಿಟ್ಟು ನನ್ನ ಬ್ಲಾಗ್ ಪೋಸ್ಟ್‌ನಲ್ಲಿ ಕಾಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ನನ್ನ ಎಲ್ಲಾ ಪುಸ್ತಕಗಳ ಸಂಪೂರ್ಣ ಪಟ್ಟಿಗಾಗಿ ದಯವಿಟ್ಟು https://timeurl.com/mybooks1234ಗೆ ಭೇಟಿ ನೀಡಿ. ನೀವು ಅನಿವಾಸಿ ಭಾರತೀಯರಾಗಿದ್ದರೆ ಮತ್ತು ಭಾರತೀಯ ಭಾಷೆಗಳಲ್ಲಿನ ನನ್ನ ಕೆಲವು ಪುಸ್ತಕಗಳನ್ನು ಎರವಲು ಪಡೆಯಲು ಬಯಸಿದರೆ ನೀವು ನನಗೆ ತಿಳಿಸಬಹುದು. ನನ್ನ ಅಂತಾರಾಷ್ಟ್ರೀಯ ಗ್ರಂಥಾಲಯದಲ್ಲಿಯೂ ಸಹ ಅವುಗಳು ಲಭ್ಯವಾಗುವಂತೆ ಮಾಡಲು ನಾನು ಸಂತೋಷ ಪಡುತ್ತೇನೆ. ನನಗೆ ಈ ಎಲ್ಲಾ ಭಾಷೆಗಳು ಗೊತ್ತು ಎಂದು ನಾನು ಖಂಡಿತ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನನ್ನಲ್ಲಿರುವ ಎಲ್ಲ ವಿಧಾನಗಳನ್ನು ಬಳಸಿಕೊಂಡು ಈ ಪುಸ್ತಕಗಳನ್ನು ನಿಮ್ಮ ಸ್ವಂತ ಭಾಷೆಯಲ್ಲಿ ನಿಮಗೆ ತಲುಪಿಸಲು ನಾನು ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೇನೆ. ಆದ್ದರಿಂದ ದಯವಿಟ್ಟು ಈ ಅವಕಾಶವನ್ನು ಉತ್ತಮವಾಗಿ ಬಳಸಿಕೊಳ್ಳಿ. ನಿಮಗೆ ಯಾವುದೇ ಸಲಹೆಗಳು ಅಥವಾ ಯಾವುದೇ ನಿರ್ದಿಷ್ಟ ಅವಶ್ಯಕತೆಗಳಿದ್ದರೆ ದಯವಿಟ್ಟು ನನ್ನ ಬ್ಲಾಗ್ನಲ್ಲಿ ಕಾಮೆಂಟ್ ಬಿಡಿ. ನನ್ನ ಕ್ಯಾಟಲಾಗ್ನಲ್ಲಿ ಈಗಾಗಲೇ ಲಭ್ಯವಿಲ್ಲದ ಯಾವುದೇ ಪುಸ್ತಕದ ಅನುವಾದವನ್ನು ಮಾಡಲು ನೀವು ಬಯಸಿದರೆ ನೀವು ನನಗೆ ಬರೆಯಬಹುದು. ಸಾಧ್ಯವಾದಷ್ಟು ಜನರನ್ನು ತಲುಪಲು ನಾನು ಬಯಸುತ್ತೇನೆ. ನಿಮ್ಮ ಮೆಚ್ಚುಗೆ ಈ ಪ್ರಯತ್ನವನ್ನು ಮುಂದುವರಿಸಲು ನನಗೆ ಪ್ರೋತ್ಸಾಹ ನೀಡುತ್ತದೆ. ಬನ್ನಿ, ಎಲ್ಲರ ಪ್ರಯೋಜನಕ್ಕಾಗಿ ಜ್ಞಾನವನ್ನು ಹಂಚಿಕೊಳ್ಳೋಣ.